ಹಲೋ ಎಲ್ರಿಗೂ, ಇನ್ನೊಂದು ಹೊಸ ವ್ಲಾಗಿಗೆ ಸುಸ್ವಾಗತ.
He walks with men on earth at different levels. He knows the king we serve, so he hates medals and prays that we all burn.
ಓಡಿಸ್ತೀರಾ? ತುಂಬ ದಿವಸ ಆಯಿತು ಗುರು ವೀಡಿಯೋಗಳು ಮಾಡಿ. ಅಲ್ಲ ಅಪರೂಪಕ್ಕೆ ವೀಡಿಯೋ ಮಾಡ್ತಾಯಿದ್ದೀನಿ ಇವತ್ತು. ನಿಜವಾಗ್ಲೂ ವೀಡಿಯೋಲ್ಲಿ ಏನು ಹೇಳ್ತೀನಿ ಅಂತ ಗೊತ್ತಿಲ್ಲ ನನಗೂ. ಟೈಮ್ ಎಷ್ಟು ಇವಾಗ? ಆಗಲೇ ಮೂರು ಮೂರು ಹತ್ತು. ಕಾಲೇಜಿತ್ತು, ಕಾಲೇಜ್ ಮುಗಿಸ್ಕೊಂಡು ಕಾಲೇಜ್ ಮುಗಿಸ್ಕೊಂಡಿಲ್ಲ, ಅರ್ಧಕ್ಕೆ ಎದ್ದು ಬಂದ್ಬಿಟ್ಟೆ. ಯಾಕೋ ಇವತ್ತು ಜಾಗ ಸಿಗಲಿಲ್ಲ ನಮ್ಮ ಕಾಲೇಜಲ್ಲಿ, ಅಂದರೆ ನಮ್ಮ ಕ್ಲಾಸಲ್ಲಿ ಜಾಗ ಇರಲಿಲ್ಲ ಕರೆಕ್ಟಾಗಿ. ಯಾವಾಗಲೂ ನಾವು ಕೂತ್ಕೊಳ್ಳೋ ಜಾಗ ಲಾಸ್ಟಿಂದ ತರ್ಡ್ ಬೆಂಚು, ಸೆಕೆಂಡ್ ಬೆಂಚ್ ಇಲ್ಲ ತರ್ಡ್ ಬೆಂಚು. ಮಗಂದು ಈ ಸಲ ಜಾಗನೇ ಇಲ್ಲ ಗುರು, ಎಲ್ಲ ಬೇರೆ ಬೇರೆಯವ್ರು ಕೂತ್ಕೊಂಡ್ಬಿಟ್ಟವ್ರೆ. ಫಸ್ಟ್ ಬೆಂಚಿಗೆ ಹೋಗು ಅಂದರು. ನಾನು ನಾನು ಯಾಕೆ ಹೋಗಲಿ ಫಸ್ಟ್ ಬೆಂಚ್ಗೆ, ನನಗೆ ಇಷ್ಟ ಆಗಲ್ಲ. ನೋಡಿದೆ ಮಧ್ಯಾಹ್ನ ತನಕ, ಯಾಕೋ ವೈಬ್ ಸೆಟ್ ಆಗಲಿಲ್ಲ, ಎದ್ದು ಬಂದೆ. ಕೂತ್ಕೊಳ್ಳೋ ಸೀನ್ಗಳೇ ಇಲ್ಲ, ಆಗೋದೇ ಇಲ್ಲ ನನಗೆ. ಇಲ್ಲಿ ಏನು ಅಗ್ದು ಮಾಡಿದ್ರು ನೀರು ಹೋಗಲ್ಲ ಇಲ್ಲಿ, ಗೊತ್ತಿದ್ದೆ ಕತೆಗಳಿಲ್ಲದ. ಇವಾಗ ಗುಣ ಗುಣ ಅವ್ರ ಮನೆ ಹತ್ರ ಹೋಗಿ ಅಲ್ಲಿಂದ ಸಜಾಪುರ್ಗೆ ಹೋಗ್ಬೇಕು. ಚೈನ್ ಬೇರೆ ಹೊಗೆ ಹಾಕ್ಸ್ಕೊಂಬಿಟ್ಟೈತೆ ನನ್ನ ಗಾಡಿದು, ಎಲ್ಲಿ ಯಾವಾಗ ಎಗರ್ಕೊಳತ್ತ ಹೇಳೋಕ್ಕಾಗಲ್ಲ. ಅಂದರೆ ಏನು ಅಷ್ಟೊಂದೇನು ಹೋಗಿಲ್ಲ ಚೈನು, ಪರವಾಗಿಲ್ಲ, ಒಂದು ತಕ್ಕ ಮಟ್ಟಿಗಿದೆ, ಲಾಸ್ಟ್ ಲೈನಲ್ಲಿದೆ. ಮತ್ತು ಗಾಡಿಗೂ ರಬ್ಬಿಂಗ್ ಮಾಡಿಸ್ಬೇಕು, ಸಿಕ್ಕಾಪಟ್ಟೆ ಸ್ಕ್ರ್ಯಾಚಸ್ ಬಿದ್ದಿದೆ ಗಾಡಿ ಮೇಲೆ, ಏನು ಮಾಡೋದು ಅಂತ ಗೊತ್ತಿಲ್ಲ. ಇವಾಗ ನೋಡಿ ಸಮ್ಮರ್ ಬೇರೆ ಸ್ಟಾರ್ಟ್ ಆಯಿತು, ಬಿಸಿಲು, ಹೊಸ ಕಾಲೇಜು, ಹೊಸ ಫ್ರೆಂಡ್ಸು, ಹೊಸ ಟೈಮಿಂಗ್ಸು, ಹೊಸ ಕಮಿಟ್ಮೆಂಟ್ಸ್ಗಳು ಎಲ್ಲ ಹೊಸ ಹೊಸದು. ಸೊ ಆದ್ದರಿಂದ ವೀಡಿಯೋಸ್ಗಳನ್ನ ಮಾಡೋಕ್ಕಾಗ್ತಾಯಿಲ್ಲ. ಇವತ್ತು ಬೇಗ ಬಂದ್ನಲ್ಲ, ಒಂದು ಯಾವುದಾದ್ರೂ ಏನಾದರೂ ಒಂದು ವೀಡಿಯೋ ಮಾಡೋಣ ಅಂದ್ಬಿಟ್ಟು ಯೋಚನೆ ಮಾಡ್ತಿದ್ದೆ. ನೋಡೋಣ ಹೆಂಗೆ ಬರುತ್ತೆ ವೀಡಿಯೋ ಅಂತ ನನಗೂ ಕೂಡ ಗೊತ್ತಿಲ್ಲ, ಅದಕ್ಕೆ ಸುಮ್ಮನೆ ವೀಡಿಯೋ ಮಾಡ್ತಾ ಇದ್ದೀನಿ. ವೀಡಿಯೋ ಮಾಡೋದು ಬಿಟ್ಬಿಟ್ರೆ ನನ್ನ ನಾನು ಫುಲ್ ಲೇಸಿ ಆಗಿಬಿಡ್ತೀನಿ. ಅಟ್ಲೀಸ್ಟ್ ವೀಡಿಯೋದೇನಾದರೂ ಎಡಿಟಿಂಗ್ಸು ಅಥವಾ ರೀಲ್ ಎಡಿಟಿಂಗ್ ಇದ್ದರೆ ಸ್ವಲ್ಪ ಆ್ಯಕ್ಟಿವ್ ಆಗಾದರೂ ಇರ್ತೀನಿ. ಇಲ್ಲ ಅಂದರೆ ಬಾ ಮನಿಕೋ, ತಿನ್ನು, ಮತ್ತೆ ಎದ್ದೇಳು, ಕಾಲೇಜ್ಗೆ ಹೋಗು, ಮತ್ತೆ ಬಾ ತಿನ್ನು, ಮಲ್ಕೋ, ಇಷ್ಟೇ ಕತೆ. ಅಟ್ಲೀಸ್ಟ್ ವೀಡಿಯೋ ಎಡಿಟಿಂಗ್ ಆದರೂ ಇದ್ದರೆ ಓವರ್ ನೈಟ್ ಆದರೂ ಕುತ್ಕೊಂಡು ಸ್ವಲ್ಪ ಏನಾದರೂ ಮಾಡ್ಬೋದು, ಸ್ಟ್ರೆಸ್ ಆದರೂ ಫ್ರೀ ಆಗುತ್ತೆ ಸ್ವಲ್ಪ. ಏಯ್ ಕ್ಯಾಪ ತಾರಿ ಫುಲ್ ಡ್ಯಾನ್ಸೆಲ್ಲ ಆಡಿಸ್ತಾವನೆ, ಪರವಾಗಿಲ್ಲ ಗುರು, ಸಖತ್ತಾಗೈತಿ. Actually last week Saturday, Friday ಮತ್ತು ಸ್ಯಾಟರ್ಡೇ ಎರಡು ದಿವಸನೂ ನೈಟ್ ಔಟ್ ಹೋಗೋಣ ಎಲ್ಲರೂ ರೈಡು ಅಂತ ಅಂದ್ಕೊಂಡ್ವಿ. ಬಟ್ ಅದೇನೋ ಗೊತ್ತಿಲ್ಲ, ಕಾಲ ಕೊಟ್ಟು ಬರಲಿಲ್ಲ, ನಾವು ಹೋಗಲಿಲ್ಲ. ನೋಡೋಣ, ಯಾವ ರೈಡ್ಗಳಿಲ್ಲ ಏನಿಲ್ಲ, ಸಿಗೋದು ಭಾನುವಾರ ಒಂದು ದಿವಸ. ಅವತ್ತು ಎದ್ದೊಳೋದೇ ಬೆಳಗ್ಗೆ ಹನ್ನೊಂದು ಗಂಟೆ, ಇನ್ನು ರೈಡೆಲ್ಲ ಎಲ್ಲಿಂದ ಹೋಗೋದು. ಒಂದು ಮೂರ್ನಾಲ್ಕು ಜನ ನಮ್ಮ ಸಬ್ಸ್ಕ್ರೈಬರ್ಸ್ ಮೆಸೇಜ್ ಹಾಕಿದ್ರಪ್ಪ, thank you so much bro, ಅಷ್ಟೊಂದೆಲ್ಲ ಕೇರ್ ಮಾಡ್ತಾಯಿದ್ದೀರಾ. ಹಾಂ ನೋಡ್ರಪ್ಪ, ಗುಣ ಬ್ರೋ ಇಲ್ಲೇ ಇದ್ದಾರೆ, ತುಂಬ ದಿವಸ ಆಯಿತು ನೋಡಿ ಅಂತ. ಎಷ್ಟು ಜನ ಗೊತ್ತಾ ಬ್ರೋ?
ನನ್ನ ಹತ್ರ ಸುತ್ತಾಡ್ಕೊಂಡು
ಇವರು ನಮ್ಮ ವ್ಯೂವರ್ಸ್ ನೋಡಿ, ಯಾವ ವಿಡಿಯೋಲೂ ಬರ್ತಾ ಇಲ್ಲ, ಏನಿಲ್ಲ, ಎಲ್ಲಿ ಹೋಗ್ಬಿಟ್ಟವ್ರೆ, ಏನು ಮಾಡ್ತಾವ್ರೆ, ಎಷ್ಟು ಜನ ಗೊತ್ತಾ? ಏಯ್ ಯಾಕೆ
ಕೇಸ್ ಬೇರೆ ಇಲ್ಲ.
ಯಾಕೆ ಏನಕ್ಕೆ ವಿಡಿಯೋ ಮಾಡ್ತಾ ಇಲ್ಲ, ಏನು ಕೆಲಸ ಮಾಡ್ತಾಯಿದ್ದೀರಾ ಇವಾಗ?
ಹ್ಞೂ, ಇವಾಗ ಮಾಡ್ತಾ ಇಲ್ಲ, ಅದಕ್ಕೆ ಬರ್ತಾ ಇಲ್ಲ. ಇನ್ನೊಂದು
Guna bro ಏನು ಮಾಡ್ತಾವ್ರೆ?
ನಾನು
ಬರೀ ಸ್ಟೋರಿ ಹಾಕ್ತೀರಾ, ಅವ್ರ ವೀಡಿಯೋಲಿ ಬರಲ್ಲ.
ನಾನೇ ಸ್ವಲ್ಪ ದಿವಸ ದೃಷ್ಟಿ ಆಯಿತು, ಅದಕ್ಕೆ ಕಾಣಿಸ್ತಾ ಇಲ್ಲ ಯಾರಾದರೂ.
ಯಾರ ಕಡೆಯಿಂದ ದೃಷ್ಟಿ? ನನ್ನ ಚಾನಲಲ್ಲಿ ಹುಡುಗಿರ್ ನೋಡೋದು ಬರೀ ಸಿಕ್ಸ್ ಪರ್ಸೆಂಟ್ ಅಷ್ಟೇ.
ಹುಡುಗಿರಿಂದಲ್ಲ, ಎಲ್ಲ ಕಡೆಯಿಂದನೇ ಆಯಿತು. ಅದು ಹೆಂಗಾಯ್ತು ಏನಕ್ಕಾಯ್ತು ನನಗೂ ಗೊತ್ತು.
ಹಂಗಂದ್ರೆ ಮೋಸ್ಟ್ಲಿ ನಿಮ್ಮ ಹಿಂದ್ಗಡೆ ಬೇರೆ ಯಾರಾದ್ರೂ ಇರ್ತಾರೆ ಹುಡುಗಿರು.
ನಮ್ಮ ಹಿಂದ್ಗಡೆ ಯಾರೇ, ನಮ್ಮ ಹಿಂದ್ಗಡೆ ಅದು ಗಾಡಿ ಆಯ್ತು ಅಷ್ಟೇ.
ಏ ಏ ಏ ಏಯ್
ಬರಬೇಕಾದ್ರೆ ಏಜ್ ಅವ್ರ ಏಜ್ ಅವ್ರ ಹತ್ರ ಹೋಗ್ಬಿಟ್ಟು ಸ್ವಲ್ಪ ಕೆಲಸ ಇದೆ, ಮಾತಾಡ್ಕೊಂಡು.
ಏಕೆ? ಓಕೆ, ರೋಲನ್ ಹಾಕ್ಸ್ತೀನಿ ನೆಕ್ಸ್ಟು.
ತೂಕ ಜಾಸ್ತಿ ಆ ಥರ ನಾವೇನು ಎವ್ರಿ ಟೂ ಹಂಡ್ರೆಡ್ ಕಿಲೋಮೀಟರ್ಸ್ಗೆ three hundred four hundred kilometres tight ಮಾಡ್ಸಂಗೆ ಏನಿಲ್ಲ. ಒಂದು ಸತಿ ಮಾಡಿಸಿದ್ರೆ ಒಂದು ಎರಡು ಮೂರು ತಿಂಗ್ಳು ಹಂಗೆ ಇರುತ್ತೆ.
ಹಾಂ ಹೌದು, ಬಟ್ ಇನಿಷಿಯಲ್ ಚೆನ್ನಾಗಿದೆಯಾ ನಿಮ್ಮ ಗಾಡೀಲಿ ಇದೆಯಲ್ಲ?
ಇನಿಷಿಯಲ್ ಚೆನ್ನಾಗೈತೆ, ಟಾಪು ಚೆನ್ನಾಗಿದೆ, ಬಟ್ ಸ್ವಲ್ಪ ಟೈಮ್ ತಗೊಳುತ್ತೆ.
ಓಕೆ ಓಕೆ, ನಾವೇನು ಜಾಸ್ತಿ ಎಲ್ಲೂ ಟಾಪ್ ಹೊಡಿಯಲ್ಲ.
ಆಗೋಯ್ತು, ಆ ಕಾಲ ಆಗೋಯ್ತು, ಆ ಕಾಲ ಆಗೋಯ್ತು.
ಹಾಂ ಹಾಂ, ಟಾಪ್ ಹೊಡಿಯೋ ಕಾಲ ಮುಗ್ದೋಯ್ತು ನಿಜವಾಗ್ಲೂ ಬ್ರೋ. ಎಷ್ಟು ಎಷ್ಟೋ ತಿಂಗಳಾಗೋಯ್ತು ಈ ಗಾಡಿ ನಾನು ಫುಲ್ಲು ಟಾಪ್ ಹಿಡ್ದು.
ಅವ್ನು ಅಂಕಿತ್ ಚಾನಲಲ್ಲಿ ಬೇರೆಯವ್ರು ಅದೆಲ್ಲ ನಮ್ಮ ಚಾನಲ್ ನಿನ್ನ ಚಾನಲಲ್ಲಿ ಹಳೆ ವಿಡಿಯೋಸ್ ಎಲ್ಲ ನೋಡಿದಾಗ ನಾನೇನ ಅವಾಗೆಲ್ಲ ಹಿಂಗೆಲ್ಲ ಓಡಿಸ್ತಿದ್ವಿ.
ಹಾಂ ನಿಜವಾಗ್ಲೂ ಗೈಸ್, ನಮ್ದು ಹಳೆ ವೀಡಿಯೋಸ್ ಎಲ್ಲ ಮೊನ್ನೆ ಕುತ್ಕೊಂಡು ಆ್ಯಕ್ಚುಲಿ ಎಲ್ಲರೂ ನೋಡ್ತಿದ್ವಿ ಇಲ್ಲಿ ರೂಮಿಗೆ ಬಂದಾಗ. ಒಬ್ರು ಎಷ್ಟು ಎಷ್ಟು ಚೇಂಜಸ್ ಇದೆ ಅಂದರೆ ಇವಾಗಿರೋದಕ್ಕೂ ಅವಾಗ ಇದ್ದಿದ್ದಕ್ಕೂ ಅಲ್ಲ ಭಯ್ಯ, ಆಲ್ಮೋಸ್ಟು.
ಇವಾಗಾದ್ರೆ ಪರವಾಗಿಲ್ಲ, ಕೈಗೆ ಸ್ವಲ್ಪ ಅಮೌಂಟ್ ಬಂತು, ಗೇರ್ಸ್ ಅದು ಇದು ತಗೊಂಡಿದ್ದು. ಅವಾಗ ಗೇರ್ಸ್ ಇರಲಿಲ್ಲ, ಏನಿರಲಿಲ್ಲ, ಬರೀ ಜಾಕೆಟ್ ಹಾಕೊಂಡಿದ್ದು.
ಹಾಂ, ಬರೀ ಜಾಕೆಟು. ಅಂದರೆ ಏನೋ ಮಾಡ್ತೀವಿ ಅಂತಂದರೆ ಸುಮ್ಮನೆ ವೇಸ್ಟ್ ಮಾಡೋದಲ್ಲ, ಗೇರ್ಸ್ ಮೇಲೆ ಇನ್ವೆಸ್ಟ್ ಮಾಡ್ತೀವಿ, ಇನ್ನು ಅದು ಬಿಟ್ಟರೆ ಗಾಡಿ ಮೇಲೆ ಇನ್ವೆಸ್ಟ್ ಮಾಡ್ತೀವಿ ಅಷ್ಟೇ. ಇನ್ನು ಅದು ಬಿಟ್ಟರೆ ಇನ್ನೆಲ್ಲ ಇನ್ವೆಸ್ಟ್ ಮಾಡಲ್ಲ. ತಿಂದರೆ ಊಟ ತಿಂಡಿ ಅದು ಇದು ಖರ್ಚು, ಎಷ್ಟು ಖರ್ಚು ಬ್ರೋ ಯಪ್ಪ. ಏನಿಲ್ಲ ಅಂದ್ರೆ ಈ ತಿಂಗಳಲ್ಲಿ ನಂದು ಬೇಜಾನ್ ಖರ್ಚಾಗ್ಬಿಟ್ಟೈತೆ. ಹಾಂ
ಫ್ಯಾನ್ ಸೌಂಡ್ ಬರ್ತದೆ ನಿಂದೇನ ರೇಡಿಯೋದಿಂದ?
ಓ ಇಲ್ಲಪ್ಪ, ನಂದಲ್ಲ,
ಯಾಕೋ
ಓಲಾದ್ ಅನ್ಸುತ್ತೆ. ಓಲಾದ್ರಲ್ಲಿ ಫ್ಯಾನ್ ಕೊಟ್ಟವ್ರೆ, ಅದ್ರಲ್ಲಿ ಏನು ಹೀಟ್ ಆಗುತ್ತೋ ಗೊತ್ತಿಲ್ಲ, ಮೋಸ್ಟ್ಲಿ ಬ್ಯಾಟ್ರಿ ಅಷ್ಟೇ ಹೀಟ್ ಆಗೋದು.
ಹೌದಾ?
ಪಾ ಏನು ಗುರು ರೋಡ್ ಇದು, ದೇವ್ರೆ. ಕೊಡೋ ರೋಡ್ ಟ್ಯಾಕ್ಸು ಅದು ಇದು ಸೆಸ್ಸು ಗಿಸ್ಸು ಅಂತೆಲ್ಲ ಹಿಡಿತಾರೆ.
ರೋಡ್ಗೆ ಬೈಕ್ ಇರೋದು.
ಹ್ಞೂ, ಅವ್ನು ಪೊಲೀಸವ್ರು ನೋಡಿದ್ರೆ ಪಾಪ ಇವ್ರು ಮಾಡಿರೋ ರೋಡ್ಗಳಿಗೆ ನಾವೇ ಹಿಂಸೆ ಪಡ್ಬೇಕು ಅಂತ ಅವ್ನು ಬೈಕ್ ಅಂತ ಅವನೇ ಪಾಪ ಪೊಲೀಸವನು. ಬರೀ ದೊಡ್ಡ ಲಾರಿಗಳೇ ಅಲ್ವಾ ಓಡಾಡೋದು.
ನೀನು ನೈಟ್ ಹೆಂಗೆ ಖರ್ಚು ನೀನು ಫುಲ್ ಬರೀ ಟ್ರಕ್ಕಲ್ಲೇ, ಕಾರ್ ಯಾವುದು ಬರೀ ಬೈಕ್ ಕಾಣಿಸಲ್ಲ, ಕಾರ್ ಕಾಣಿಸಲ್ಲ, ಬರೀ ಟ್ರಕ್ಕಲ್ಲೇ ಎಲ್ಲ ಚೆನ್ನೈಯಿಂದ ತಮಿಳ್ನಾಡಿಂದ ಬರ್ತಾವಲ್ಲ ಗಾಡಿಗಳೆಲ್ಲ ಬರೋದು.
ಏಯ್ ಹಾಂ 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 ಎಷ್ಟು ಜನ ಗುರು ಪೊಲೀಸವರು, ಯಪ್ಪ ದೇವ್ರಲ್ಲಿ ಟ್ರಾಫಿಕ್ಕು ಮೇಂಟೈನ್ ಮಾಡೋಕ್ಕೆ
ನಿಲ್ತಾರೆ ಅಲ್ಲಿವರೆಗೂ, ಅಲ್ಲಿವರೆಗೂ ನಿಂತಿರ್ತಾರೆ ಹಿಂಗೆ.
ಎಲ್ಲ ಎಷ್ಟು ಜನ ನಿಂತವ್ರು ನೋಡಿ ಪೊಲೀಸವರು. ಅಲ್ಲ, ಇಷ್ಟೆಲ್ಲ ಟ್ಯಾಕ್ಸ್ ದುಡ್ಡು ಸೆಸ್ಸು ಗಿಸ್ಸು ಅಂತೆಲ್ಲ ಹಿಡ್ಕೋತಾರೆ.
ಸಿ ಎಮ್ ಅವ್ರು ಬಂದಾಗ
ಹ್ಞೂ, ಒಂದ್ಸಲಿ ಸಿ ಎಮ್ನ ಕರ್ಕೊಬರ್ಬೇಕು ಇಲ್ಲಿಗೆ, ಬನ್ನಿ ಸರ್ ಅಂತ. ನೋಡ್ರಪ್ಪ, ಬಸ್ ಮೇಲೆ ಇಷ್ಟು ದೊಡ್ಡ ದೊಡ್ಡ ಅಡ್ವರ್ಟೈಸ್ಮೆಂಟ್ ನಾನು ಹಿಸ್ಟ್ರಿಲೇ ನೋಡಿಲ್ಲ ಮಗಂದು. ಮುಂಚೆ ಆದರೆ ಬಸ್ಗಳ ಮೇಲೆ ಚಿಕ್ಕ ಚಿಕ್ಕದಾಗಿ ಅಡ್ವರ್ಟೈಸ್ಮೆಂಟ್ಗಳು ಹಾಕ್ತಿದ್ರು, ಅದಕ್ಕೆ ಎಲ್ಲರೂ ಬೈತಿದ್ವಿ. ಇವಾಗ ನೋಡಿ ಗೌರ್ಮೆಂಟ್ ಅವ್ರ ಹತ್ರ ದುಡ್ಡೇ ಇಲ್ಲ ಅನ್ನೋದನ್ನ ಅವರೇ ತೋರಿಸ್ಕೋತವ್ರೆ ಜೋರಾಗಿ. ಎಲ್ಲ ಬಸ್ ಮೇಲೂ ಯಾವ್ದಾದ್ರು ಯಾವ್ದಾದ್ರು ಒಂದು ಕಂಪ್ನಿದೊಂದು ಏನೋ ಒಂದು ಅಡ್ವರ್ಟೈಸ್ಮೆಂಟ್ ಇರುತ್ತೆ. ಮುಂಚೆ ಚಿಕ್ಕ ಚಿಕ್ಕದಾಗಿತ್ತು, ಇವಾಗ ಇಡೀ ಬಸ್ಸೇ ಅಡ್ವರ್ಟೈಸ್ಮೆಂಟು. ನಾವು ಓಟ್ ಹಾಕೋರು ನಾವು ಕರೆಕ್ಟಾಗಿ ಓಟ್ ಹಾಕ್ಬೇಕಲ್ವಾ? ಒಬ್ರೊಬ್ರು ಏನೋ ಯಾವುದೋ ಬೆನಿಫಿಟ್ ಸಿಗುತ್ತೆ ಅಂತ ಹಾಕ್ತಾರೆ. ಇವಾಗ ಓಟ್ ಹಾಕಿರೋರ್ಗೂ ಸರಿಗೆ ಹೊಡಿತಾವ್ರೆ ಹಿಂದೆಯಿಂದ. ಫ್ರೀ ಬಸ್ಸು ಫ್ರೀ ಬಸ್ಸು ಅಂದರು, ಯಾವನಿಗೆ ಬೇಕಿತ್ತು ಫ್ರೀ ಬಸ್ಸು? ಇವಾಗ ನೋಡಿದ್ರೆ ಮೆಟ್ರೋನ ಜಾಸ್ತಿ ಮಾಡಿ ಇಟ್ಟವ್ರಲ್ಲ. ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟು, ರೋಡ್ ಡೆವಲಪ್ಮೆಂಟು, ಆಮೇಲೆ ಹಾಂ ಅದೆಲ್ಲ ಕೇಳಂಗಿಲ್ಲ ನಾವು.
ಅದೆಲ್ಲ ಕೇಳಬಾರ್ದು.
ಕೇಳಿದ್ರೆ ಹೊಡಿತಾರೆ ಗೌರ್ಮೆಂಟಲ್ಲಿ. ಎಲ್ಲಿ ಹೋಗ್ತೈತ್ ಗುರು ಬಜೆಟಲ್ಲಿ ಬರ್ತಾರೋ ದುಡ್ಡು ಎಲ್ಲಿ ಹೋಗ್ತೈತೆ? ಏನಕ್ಕೆ ಇಷ್ಟೊಂದು ಪ್ರೈಸ್ ಹೈಕ್ ಮಾಡ್ತಾ ಇದ್ದಾರೆ ಬಜೆಟಲ್ಲಿ ಅನೌನ್ಸ್ ಆದ್ಮೇಲೆ? H H S R H S R ಅಲ್ಲಿ ನೋಡಿದ್ರೆ ಎಲ್ಲ ಕಡೆ ಅಗ್ದಗ್ದಿಟ್ಟವ್ರೆ. ಅಲ್ಲೂ ಕನ್ಸ್ಟ್ರಕ್ಷನ್ನು, ಈ ಸರ್ಜಾಪುರ್ ರೋಡು ಕನ್ಸ್ಟ್ರಕ್ಷನ್ನು, ಎಲ್ಲ ಕಡೆ ಇಷ್ಟೊಂದು ಪೆಂಡಿಂಗ್ ಇಟ್ಕೊಂಡು ಹೆಂಗುರು? ನ್ಯೂಸ್ ಅವ್ರಂತೂ ಇದ್ರ ಬಗ್ಗೆ ಕೇಳಲ್ಲ ಬಿಡಿ. ಅವರು ಸ್ಟಾರ್ಟಿಂಗ್ ಬರ್ಬೇಕಾರೆ ನಾವು ಹಂಗೆ ತೋರಿಸ್ತೀವಿ ಹಿಂಗೆ ತೋರಿಸ್ತೀವಿ, ಯಾವುದು ಮುಚ್ಚಮರೆ ಇಲ್ಲ ಅಂತಾರೆ. ಒಂದ್ಸಲಿ ಚಾನಲು ಹೈಕಿಗೆ ಹೋಯ್ತು ಅಂದರೆ, ಟಿ ಆರ್ ಪಿ ಬಂತು ಅಂದರೆ ಇನ್ನೇನು ಬೇಕು ಅವ್ರಿಗೆ? ಇನ್ನೇನು ಬೇಡ. ಯಾವುದೋ ಒಂದು ಕೇಸ್ ಹಿಡಿತಾರೆ, ಅದ್ರಲ್ಲಿ ಬರೋ ಹಿಂದ್ಗಡೆ ಮುಂದ್ಗಡೆ ಏನೋ ಒಂಚೂರು ಹಂಗಂಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಬಿಡ್ತಾರೆ. ಮಗನ್ ನಮ್ಮ ಗಾಡಿಗಳೆಲ್ಲ ಹಾಳಾಯ್ತವ ಗುರು ಹಿಂಗೆಲ್ಲ ಹೋದ್ರೆ.
ఎక్కడున్నావన్నా? ఇంట్లో ఉన్నావా?
ಇಲ್ಲ ಓಯ್ ಬ್ರೋ, ಲೆಫ್ಟ್ ಸೈಡ್ ಮಿರರ್ ನೋಡಿ, ಲೆಫ್ಟ್ ಸೈಡಲ್ಲಿ ಮಿರರ್ ನೋಡಿ. ನಾವು ಬರ್ತಾ ಇದೀವಿ ಆ ಕಡೆ, ನೀವು ಇಮಿಡಿಯೇಟ್ ಹಿಂಗೆ ಎಳ್ದು ಬಿಟ್ರೆ ಗೊತ್ತಾಗಲ್ವಾ? ಅಲ್ಲಿ ಹಿಂದ್ಗಡೆ
ಇವಾಗ ಟರ್ನ್ ಹತ್ರ ಲೆಫ್ಟ್ ಎಲ್ಲಿದ್ದಾರೆ ತಾನೇ?
ಅಲ್ಲಿ ಟರ್ನಿಂಗ್ ಇತ್ತು ಗೊತ್ತಾ? ನೀವು ಯಾವ ಕಡೆಯಿಂದ ಬಂದ್ರಿ? ರೈಟಿಂದ ಫುಲ್ ಲೆಫ್ಟಿಗೆ ಎಳಿತಾ ಇದ್ದೀರಾ. ಏನ್ ಹಿಂಗ್ ಅನ್ಬಿಟ್ರೆ?
ನೋಡಿಲ್ಲ ಹೋಗಿ.
ಫ್ಯಾಮಿಲಿ ಇದಾರೆ, ಸ್ವಲ್ಪ ನೋಡ್ಕೊಂಡು ಓಡಿಸಿ.
ಡೈರೆಕ್ಟ್ ಹೋಗೋಣ ಅಲ್ಲಿಗೇನೆ.
ಹಾಂ, ಡೈರೆಕ್ಟ್
ಹಾಂ.
ಆ ಕಡೆ ಹಾಕೋ.
ಇಲ್ಲ, ಹೊಡ್ತೀನಿ, ಟೈಮ್ ಆಗುತ್ತಾ?
ಏ ಒಂದು ಒಂದು ಹತ್ತು ನಿಮಿಷ.
ಏಯ್ ಇಲ್ಲ ಭಯ್ಯ, ಟೈಮ್ ಆಗೋಯ್ತು.
ಟ್ರಾಫಿಕ್ ಇಲ್ಲ, ಬಾ, ಹೋಗ್ಬೋದು ಬಾ.
ಅಯ್ಯೋ, ಎಂಟು ಗಂಟೆ ಆಗಲೇ.
ಏನ?
ಹೂವ ಫೋರ್ ಪರ್ಸೆಂಟ್ ಅಷ್ಟೇ ಇರೋದು.
ಹ್ಞೂ
ಓಕೆ ಓಕೆ ಸರಿ, ಬರಲಾ ನಾನು?
ಸರಿ,
ಬಾಯ್, ಸಿಯೋ.
ಸಿಗೋಣ.